ಯಾದಗಿರಿ ಜಿಲ್ಲಾದ್ಯಂತ ಬಾಲ್ಯ ವಿವಾಹ ಆಗಬಾರದಂಥ ದೃಷ್ಟಿಯಿಂದ ಜಿಲ್ಲಾಡಳಿತ ಸಾಕಷ್ಟು ಯಾವುದು ಜಾಗೃತಿ ಮೂಡಿಸಿದ್ರು ಕೂಡ ಅಲ್ಲಲ್ಲಿ ಏನಾದ್ರು ಬಾಲ್ಯ ವಿವಾಹ ನಡೀತಕ್ಕಂಥದ್ದು ಇದು ದುರದೃಷ್ಟಕರ ಸಂಗತಿ. ಜಿ ನಾವು ಕಾನೂನು ನಿಯಮಗಳನ್ನು ಮೀರಿ ಸಣ್ಣ ಮಕ್ಕಳಿಗೆ ಮದುವೆ ಮಾಡೋದನ್ನು ನಿಲ್ಲಿಸ್ಬೇಕಂತಕ್ಕಂಥ ದೃಷ್ಟಿಯಿಂದ ಏನಾದಂತೆ ಇವತ್ತು ಎಂ ಟಿ ಪಲ್ಲಿ ಗ್ರಾಮದಲ್ಲಿ ಕೂಲಿ ಸಮಾಜದ ಜನಜಾಗೃತಿ ಅಭಿಯಾನದಲ್ಲಿ ಮಾತಾ ಮಾಣಿಕೇಶ್ವರಿ ಮಹಿಳಾ ಸಂಘದ ವತಿಯಿಂದ ಜಾಗೃತಿ ಮೂಡಿಸ್ತಕ್ಕಂಥ ವ್ಯವಸ್ಥೆ ಆಯಿತು. ಇದು ಸಣ್ಣ ಮಕ್ಕಳಿಗೆ ಮದುವೆ ಮಾಡೋದ್ರಿಂದ ಮುಂದೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ಅದರಷ್ಟಾಗಿ ಎಲ್ಲರೂ ಬಾಲ್ಯ ವಿವಾಹ ತಡಿತಕ್ಕಂಥ ವ್ಯವಸ್ಥೆ ಆಗಬೇಕು. ಬಾಲ್ಯ ವಿವಾಹ ಏನಾದಂದ್ರೆ ಇದು ದೊಡ್ಡ ಪಿಡುಗು ಸಮಾಜದಲ್ಲಿ. ಇಂಥದ್ದನ್ನು ತೊಲಗಿಸಲು ನೀವೆಲ್ಲ ಜಾಗೃತಿಯಿಂದ ಮುಂದೆ ಬಂದು ಮುಂದೆ ಆಗದಂತೆ ನೋಡಿಕೊಳ್ಳಲು ಜಾಗೃತರಾಗಬೇಕಂತಕ್ಕಂಥದ್ದು ನಾವು ಕರೆ ನೀಡಿದ್ವಿ.
ಆಂಜನೇಯ ಮಹಾರಾಜ್ ಕಿ, ಮಾತಾ ಮಾಣಿಕೇಶ್ವರ ಅಮ್ಮನವ್ರಿಗೆ, ಮಾತಾ ಮಾಣಿಕೇಶ್ವರ ಅಮ್ಮನವ್ರಿಗೆ. ಶರಣ ಅಂಬಿಗರ ಚೌಡಯ್ಯನವ್ರಿಗೆ, ಮಾತಾ ಮಾಣಿಕೇಶ್ವರ ಅಮ್ಮನವ್ರಿಗೆ, ಆಂಜನೇಯ ಮಹಾರಾಜ್ ಕಿ.
ಇರಲಿ ನಿಮ್ಗೆಲ್ಲರಿಗೆ ರೈತರಾಗಿ ಮೊನ್ನೆ ಏನೋ ಸಮಸ್ಯೆ ಆದಂತ ಬಂದ್ರು ಪಾಪ ಈ ಕಡೆ ಅದು ಪೀಸ್ ಅಂತ ಹೇಳಿ ತಿರುಗಾಡಿ ಹೈರಾಣಿಗೆ ಬಂದರು. ಆದ್ರೆ ನಾನು ಅದು ಹಿಂದನೇ ಕಳಿಸಿಕೊಡೋಂಥ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ಏನಿದ್ರೆ ಎಲ್ಲರೂ ನೀವೆಲ್ಲರೂ ಹಿರಿಯರು ಎಲ್ಲರೂ ಸೇರಿ ನನಗೊಂದು ಏನಿದ್ರೆ ಹೇಳ್ರಿ ಕೆಲಸ ಹೊಸ್ತರಿ. ಸರ್ಕಾರ ಕೆಲಸಗಳು ಏನಿದ್ರೆ ನೀವು ಕಚೇರಿ ಕಚೇರಿಗೆ ಹೋಗಿ ತಿರ್ಗಾಡ್ಲಕ್ಕೆ ಹೋಗ್ಬೇಡ್ರಿ, ಜಗಳ ಡ್ಯೂಟಿ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಕಾಲ ದಿನ ಸುಮಾರು ನೀವೆಲ್ಲರೂ ಜಾಗೃತರಾದ್ರಿ ಅಂದರೆ ನಾವು ನೀವು ಏನಾದ್ರು ಟಿ ಜಿ ಆಗಲಿ ಇದಾಗಲಿ ಅಂತ ಏನಾದ್ರು ನಾನು ಮಾಡಿಸ್ಕೊಡ್ತೀನಿ. ನೀವು ನನ್ನ ಕಚೇರಿನೂ ಬರೋದಿಲ್ಲ. ಮೊನ್ನೆ ಏನದ ಆಕಸ್ಮಿಕ ಅವ ಜಗ್ಗು ಫೋನ್ ಹಚ್ಚಿದ್ದ, ಹಿಂಗೆ ಹಿಂಗೆ ಅಂದದಕ್ಕೆ ನಾನೇನು ಮಾಡಿದ್ದೀನಿ. ಆಯ್ತಾ?